ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 4ನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪಾಠ 17 ಕಾಡಿನಲ್ಲೊಂದು ಸ್ಪರ್ಧೆ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಕಂಗೊಳಿಸು ಹೊಳೆಯುವುದು, ಹುಲಿ ಮಾತು ಧ್ವನಿ, ಸಹಬಾಳ್ವೆ ಒಟ್ಟಾಗಿ ಬಾಳುವುದು, ಸ್ಪರ್ಧೆ ಪೈಪೋಟಿ ಮೇಲಾಟ, ಸರದಿ ಸಾಲು, ತೀರ್ಪು ತೀರ್ಮಾನ, ಸರಕು ವಸ್ತುಗಳು, ಸಾಗಾಣಿಕೆ ಸಾಗಿಸುವುದು, ದರ ಬೆಲೆ, ವಾಯು ಗಾಳಿ, ವಿದೇಶ ಹೊರದೇಶ, ಸಭಿಕರು ಪ್ರೇಕ್ಷಕರು, ಎಚ್ಚರ ಜಾಗೃತಿ, ಆಕರ್ಷಣೆ ಸೆಳೆತ, ಲಭ್ಯ ದೊರಕಿದುದು, ಪ್ರಾಪ್ತಿ, ವಿನಿಮಯ ಪರಸ್ಪರ ಬದಲಾಯಿಸು, ಸಂದೇಶ ಸುದ್ದಿ ಮಾಹಿತಿ, ಬಂಧು ಸಂಬಂಧಿ, ಸಹಕರಿಸು ಸಹಾಯ ನೀಡು, ಇನಾಮು ಬಹುಮಾನ, ಧನ್ಯ ಪಾವನ, ಸಮ್ಮತಿ ಒಪ್ಪಿಗೆ ಅನುಮತಿ, ಹರ್ಷ ಸಂತೋಷ, ಬಿಂಕ ಗರ್ವ, ಅದ್ಭುತ ಆಶ್ಚರ್ಯ. ಮುಂದಿನ ಭಾಗ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲನೇ ಪ್ರಶ್ನೆ, ಪ್ರಾಣಿ ಪಕ್ಷಿಗಳ ಸಭೆಯನ್ನು ಕರೆದವರು ಯಾರು? ಉತ್ತರ, ಪ್ರಾಣಿ ಪಕ್ಷಿಗಳ ಸಭೆಯನ್ನು ಕರೆದವರು ಕಾಡಿನ ರಾಜನಾದ ಸಿಂಹ. ಎರಡನೇ ಪ್ರಶ್ನೆ, ಕಾಡಿನಲ್ಲಿ ನಡೆದ ಸ್ಪರ್ಧೆ ಯಾವುದು? ಉತ್ತರ, ಕಾಡಿನಲ್ಲಿ ನಡೆದ ಸ್ಪರ್ಧೆ ಆಶುಭಾಷಣ ಸ್ಪರ್ಧೆ. ಮೂರನೇ ಪ್ರಶ್ನೆ, ತೀರ್ಪುಗಾರರಾಗಿ ಕಾರ್ಯನಿರ್ವಹಿಸಿದವರು ಯಾರು? ಉತ್ತರ, ತೀರ್ಪುಗಾರರಾಗಿ ಕಾರ್ಯನಿರ್ವಹಿಸಿದವರು ಕೋಗಿಲೆ, ಕೋತಿ ಮತ್ತು ತೋಳ. ಮುಂದಿನ ಭಾಗ, 3-4 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಮೊದಲನೇ ಪ್ರಶ್ನೆ, ರೇಡಿಯೋದಲ್ಲಿ ನಾವು ಪ್ರತಿದಿನ ಯಾವ ಯಾವ ಕಾರ್ಯಕ್ರಮ ಕೇಳಬಹುದು? ಉತ್ತರ, ರೇಡಿಯೋದಲ್ಲಿ ನಾವು ಪ್ರತಿದಿನ ಚಿಂತನ, ಕೃಷಿ ಸಮಾಚಾರ, ಶಿಕ್ಷಣ ವಾರ್ತೆ, ಕ್ರೀಡೆ, ಸಂದರ್ಶನ, ರಾಜಕೀಯ, ಮನರಂಜನೆ, ಚಿತ್ರಗೀತೆ, ವಾರ್ತೆ, ಚಿಣ್ಣರ ಚುಕ್ಕಿ, ಚುಕ್ಕಿ ಚಿನ್ನ, ಕೇಳಿ ಕಲಿ ಕಾರ್ಯಕ್ರಮಗಳು, ದೇಶ ವಿದೇಶಗಳ ಕಾರ್ಯಕ್ರಮಗಳನ್ನು ಕೇಳಬಹುದು.
ಎರಡನೇ ಪ್ರಶ್ನೆ, ರೈಲು ಪ್ರಯಾಣದ ಬಗ್ಗೆ ಚಿರತೆಯ ಅಭಿಪ್ರಾಯವೇನು? ಉತ್ತರ: ರೈಲಿನಲ್ಲಿ ಒಮ್ಮೆಗೆ ಹೆಚ್ಚು ಪ್ರಯಾಣಿಕರು ಪ್ರಯಾಣಿಸಬಹುದು, ಸರಕುಗಳನ್ನು ಸಾಗಿಸಬಹುದು. ರೈಲಿನಲ್ಲಿ ಶೌಚಾಲಯ, ಕುಡಿಯುವ ನೀರು, ಊಟ, ತಿಂಡಿ, ಮಲಗುವ ವ್ಯವಸ್ಥೆ ಇರುತ್ತದೆ. ಈಗ ರೈಲು ಪ್ರಯಾಣ ಸುಖಕರ ಹಾಗೂ ಅದರ ದರವೂ ಕಡಿಮೆ ಎಂದು ರೈಲು ಪ್ರಯಾಣದ ಬಗ್ಗೆ ಚಿರತೆ ಅಭಿಪ್ರಾಯ ವ್ಯಕ್ತಪಡಿಸಿತು. ಮೂರನೇ ಪ್ರಶ್ನೆ, ಆಶುಭಾಷಣ ಸ್ಪರ್ಧೆಯಲ್ಲಿ ಯಾರು ಯಾರು ಭಾಗವಹಿಸಿದ್ದರು? ಉತ್ತರ: ಆಶುಭಾಷಣ ಸ್ಪರ್ಧೆಯಲ್ಲಿ ಆನೆ, ಚಿರತೆ, ನವಿಲು, ಕರಡಿ, ಹಾವು, ಗಿಳಿ, ನರಿ ಹಾಗೂ ಸಿಂಹ ಭಾಗವಹಿಸಿದ್ದವು. ಮುಂದಿನ ಭಾಗ, ಈ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? ಮೊದಲನೇ ಮಾತು, ಆಮೆಯ ಜೊತೆ ಓಟದ ಸ್ಪರ್ಧೆಯಲ್ಲಿ ಸೋತಿದ್ದಕ್ಕೆ ಭಯವೇನು? ಯಾರು? ಆನೆಯು ಹೇಳಿತು. ಯಾರಿಗೆ? ಮೊಲಕ್ಕೆ ಹೇಳಿತು. ಎರಡನೇ ಮಾತು, ಅಬ್ಬಾ, ಚೀಟಿಯಲ್ಲಿ ನನಗೆ ಇಷ್ಟವಾದ ವಿಷಯ ರೇಡಿಯೋ ಬಂದಿದೆ. ಯಾರು? ಆನೆಯು ಹೇಳಿತು. ಯಾರಿಗೆ? ಸಭೆಯಲ್ಲಿದ್ದವರಿಗೆ ಹೇಳಿತು. ಮುಂದಿನ ವಾಕ್ಯ, ಕೊಟ್ಟಿರುವ ವಾಕ್ಯಗಳನ್ನು ಸರಿಪಡಿಸಿ ಬರೆಯಿರಿ. ಸಂತೋಷದಿಂದ ನಡೆಸುತ್ತಿದ್ದವು ಸಹಬಾಳ್ವೆ ಪ್ರಾಣಿ ಪಕ್ಷಿಗಳು. ಉತ್ತರ: ಪ್ರಾಣಿ ಪಕ್ಷಿಗಳು ಸಂತೋಷದಿಂದ ಸಹಬಾಳ್ವೆ ನಡೆಸುತ್ತಿದ್ದವು. ಎರಡನೇ ವಾಕ್ಯ, ಕೇಳಿ ಕಲಿ ಕಾರ್ಯಕ್ರಮ ನನಗೆ ಎಂದರೆ ಅಚ್ಚುಮೆಚ್ಚು. ಉತ್ತರ: ಕೇಳಿ ಕಲಿ ಕಾರ್ಯಕ್ರಮ ಎಂದರೆ ನನಗೆ ಅಚ್ಚುಮೆಚ್ಚು. ಮೂರನೇ ವಾಕ್ಯ, ತುಂಬ ಇಷ್ಟ ನನಗೆ ಪ್ರಯಾಣವೆಂದರೆ ವಿಮಾನ. ಉತ್ತರ: ನನಗೆ ವಿಮಾನ ಪ್ರಯಾಣವೆಂದರೆ ತುಂಬ ಇಷ್ಟ. ಮುಂದಿನ ಭಾಗ, ಕೊಟ್ಟಿರುವ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿ. ಸಹಬಾಳ್ವೆ. ನಾವೆಲ್ಲರೂ ಸಹಬಾಳ್ವೆಯಿಂದ ಬದುಕಬೇಕು. ಆಕರ್ಷಣೆ. ಬಣ್ಣ ಬಣ್ಣದ ಚಿಟ್ಟೆಗಳು ನಮ್ಮ ಮನವನ್ನು ಆಕರ್ಷಿಸುತ್ತವೆ. ಸ್ಪರ್ಧೆ. ನಾವು ಸ್ಪರ್ಧಾತ್ಮಕ ಮನೋಭಾವವನ್ನು ಬೆಳೆಸಿಕೊಳ್ಳಬೇಕು. ಅಚ್ಚುಮೆಚ್ಚು. ನನ್ನ ತಂದೆ ತಾಯಿಯರು ನನಗೆ ಅಚ್ಚುಮೆಚ್ಚು. ತಮಾಷೆ. ಹಿರಿಯರ ಮುಂದೆ ಕಿರಿಯರು ತಮಾಷೆ ಮಾಡಬಾರದು.
ಮುಂದಿನ ಭಾಗ, ಕೊಟ್ಟಿರುವ ಪದಗಳಿಗೆ ವಿರುದ್ಧಾರ್ಥಕ ಪದ ಬರೆಯಿರಿ. ಭಯ ನಿರ್ಭಯ, ಶತ್ರು ಮಿತ್ರ, ಸಂತೋಷ ದುಃಖ, ಮುಕ್ತಾಯ ಆರಂಭ. ಮುಂದಿನ ಭಾಗ, ಭಾಷಾ ಚಟುವಟಿಕೆ. ನಾನು ಯಾರು? ಯೋಚಿಸಿ ಬರೆ. ಜುಟ್ಟುಂಟು ನಾರಿಯಲ್ಲ, ಕಣ್ಣುಂಟು ಮನುಷ್ಯನಲ್ಲ, ನೀರುಂಟು ಬಾವಿಯಲ್ಲ, ಹಾಗಾದರೆ ನಾನು ಯಾರು? ಉತ್ತರ ತೆಂಗಿನಕಾಯಿ. ಎರಡನೇ ಪ್ರಶ್ನೆ, ನಾಲ್ಕು ಕಂಬಗಳುಂಟು ದೇವಾಲಯವಲ್ಲ, ಎರಡು ಮರಗಳುಂಟು ಕೇರಲಾಗುವುದಿಲ್ಲ, ಒಂದು ಕಹಳೆಯುಂಟು ಊದಲಾಗುವುದಿಲ್ಲ, ಹಾಗಾದರೆ ನಾನು ಯಾರು? ಉತ್ತರ ಆನೆ. ಮೂರನೇ ಪ್ರಶ್ನೆ, ಮರದ ಮೇಲಿರುವೆ ಪಕ್ಷಿಯಲ್ಲ, ಹಸಿರಂಗಿ ತೊಟ್ಟಿರುವೆ ಬಾಲಕನಲ್ಲ, ಕೆಂಪು ಮೂತಿಯುಂಟು ಗಿಳಿಯಲ್ಲ, ಹಾಗಾದರೆ ನಾನು ಯಾರು? ಉತ್ತರ ಮಾವಿನ ಹಣ್ಣು. ಮುಂದಿನ ಭಾಗ, ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ರಚಿಸಿ ಬರೆಯಿರಿ. ಮಾದರಿ: ರೈಲು ಅನ್ನು ರೈಲನ್ನು, ನಾಡು ಅನ್ನು ನಾಡನ್ನು, ಕಾಡು ಅನ್ನು ಕಾಡನ್ನು, ಬಸ್ಸು ಅನ್ನು ಬಸ್ಸನ್ನು, ಮಾತು ಅನ್ನು ಮಾತನ್ನು. ಮುಂದಿನ ಭಾಗ, ಬಳಕೆ ಚಟುವಟಿಕೆ. ಕೆಳಗಿನವುಗಳನ್ನು ಗಮನಿಸಿ ಅನುಕೂಲ ಹಾಗೂ ಅನನುಕೂಲಗಳನ್ನು ಬರೆಯಿರಿ. ದೂರದರ್ಶನ ಅನುಕೂಲಗಳು: ಸುದ್ದಿಗಳನ್ನು ಕೇಳಬಹುದು, ಮನರಂಜನೆ ಪಡೆಯಬಹುದು, ಪ್ರಚಲಿತ ಘಟನೆಗಳನ್ನು ತಿಳಿಯಬಹುದು. ಅನನುಕೂಲ: ಅತಿಯಾದ ಬಳಕೆಯಿಂದ ದೃಷ್ಟಿಯ ತೊಂದರೆಯುಂಟಾಗುತ್ತದೆ, ಸಮಯ ವ್ಯರ್ಥವಾಗುತ್ತದೆ, ವಿದ್ಯಾಭ್ಯಾಸದಲ್ಲಿ ಏಕಾಗ್ರತೆ ಕಡಿಮೆಯಾಗುತ್ತದೆ. ಮುಂದಿನದು ಮೊಬೈಲ್. ಅನುಕೂಲ: ಶೀಘ್ರ ಮಾಹಿತಿ ರವಾನೆ, ಸುಲಭವಾದ ಸಂಪರ್ಕ ಸಾಧನ, ಹಣಕಾಸಿನ ವ್ಯವಹಾರ ಮಾಡಬಹುದು. ಅನನುಕೂಲ: ಅತಿಯಾದ ಬಳಕೆಯಿಂದ ದೃಷ್ಟಿದೋಷಗಳು ಉಂಟಾಗುತ್ತವೆ, ಸಮಯವು ವ್ಯರ್ಥವಾಗುತ್ತದೆ, ಹಣವು ವ್ಯರ್ಥವಾಗುತ್ತದೆ. ಮುಂದಿನ ಭಾಗ, ನೀನು ಆಡುವ ಆಟಗಳನ್ನು ಚೌಕದಲ್ಲಿ ಬರೆಯಿರಿ.
ಕಬಡ್ಡಿ, ಖೋ ಖೋ, ಬುಗುರಿ, ಲಗೋರಿ, carrom, hockey, cricket, chess, ಲಗೋರಿ. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.